ವಿರಾಜಪೇಟೆ ಮಗ್ಗುಲ ಗ್ರಾಮದ ಶ್ರೀ ಪನ್ನಂಗಾಲತಮ್ಮೆ ಯುವಕ ಸಂಘದ ವತಿಯಿಂದ ಪ್ರಥಮ ವರ್ಷದ ಪುತ್ತರಿ ಕಪ್ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾಟವೊಂದು ಅಮ್ಮತ್ತಿಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಮೈದಾನದಲ್ಲಿ ದಿನಾಂಕ 18ರಿಂದ 22ರ ಭಾನುವಾರದವರೆಗೆ ಆಯೋಜನೆ ಮಾಡಲಾಗಿದ್ದು, ಬುಧವಾರ ಪುತ್ತರಿ ಕಪ್ ಕೆಂಬಟ್ಟಿ ಕ್ರೀಡೋತ್ಸವದ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ಕುವಲೆಕುಟ್ಟಡ ಗಿರೀಶ್ ಮಾತನಾಡಿ, ನಮ್ಮ ಕೆಂಬಟ್ಟಿ ಜನಾಂಗ ಮುಂದಕ್ಕೆ ಬರಬೇಕು ಎಂಬ ಪ್ರಯತ್ನ ಮಾಡಿದ್ರು. ಈ ರೀತಿಯ ಕ್ರೀಡೆಗಳಿಂದ ನಮ್ಮ ಜನಾಂಗ ಬಾಂಧವರು ಬಂದು ಸೇರಿದರೆ ಮಾತ್ರ ಕೆಂಬಟ್ಟಿ ಜನಾಂಗದ ನಾಡು ನುಡಿ ಸಂಸ್ಕೃತಿಯಿಂದ ಮುಂದೆ ತರಲು ಸಾಧ್ಯವಾಗುತ್ತೆ ಎಂದರು. ಚಟ್ಟಕುಟ್ಟಡ ಸುಬ್ಬಕ್ಕಿ ಮುತ್ತಪ್ಪ, ಚವರೆಕುಟ್ಟಡ ಸುಬ್ರಮಣಿ, ಚಿಮ್ಮಿಕುಟ್ಟಡ ವಿಲ್ಮಾ, ಪನ್ನಂಗಾಲತಂಬೆ ಯುವಕ ಸಂಘದ ಅಧ್ಯಕ್ಷರಾದ ಕುಪರೆಕುಟ್ಟಡ ಸಾಗರ್ ಪೂವಣ್ಣ, ಚಟ್ಟಕುಟ್ಟಡ ಅಪ್ಪಚ್ಚು ಹಾಗೂ ಸಂಘದ ಸದಸ್ಯರು ಮತ್ತಿತರ ಕ್ರೀಡಾಪಟುಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಕೂಡಿ ನಾನು ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ತಕ್ಕಾರ ಬಂದ್ವಿ. ಕ್ರೀಡಾಪಟು, ಕ್ರೀಡಾಭಿಮಾನಿಯ ಅನ್ನನೆ ಪತ್ರಕರ್ತ ಮಿತ್ರಂಗ.
ಪುತ್ತರಿ ನಮ್ಮೆರ ಮಧ್ಯದಲ್ಲಿ ஒரு ಮ್ಯಾಚ್ ಬೆಚ್ಚಂತ ஒரு ಕಾರ್ಯಕ್ರಮಕ್ಕೆ ನಂಗಳೆಲ್ಲ ಎಲ್ಲ ಊರು ಊರಿಂಜ ನಾಡು ನಾಡಿಂಜ ಮಕ್ಕಳ ಇಕ್ಕಂದು ಕಾಕಿತ್ತು ಕೂಟಿ ಅಂತ ಆ ಈಶ್ವರ ಗುತ್ತಪಂಡ ಪುತ್ತರಿ ನಮ್ಮೆರ ಮಧ್ಯದಲ್ಲಿ ஒரு കളികൂട്ടത്തിನ ಮಗ್ಗುಲ ಪ್ರಕಾರ ಬೆಚ್ಚಂತ ஒரு ಮ್ಯಾಚಿಗೆ ಎಲ್ಲಾರು ಹಿಂಗಕ್ಕೆ ಕೈ ಜೋಡಿಸಿಟ್ಟಿತ್ತು ಈ ಮ್ಯಾಚಿನ ಚಾಯಿಲ್ ನಡ್ತವನಕ್ಕೆ ಮಾಡಿ ಕೊಡ್ಕ ಕೊಟ್ಟು.
ಫಸ್ಟತ್ರ ಕಾಲತ್ರ ஒரு ಪ್ರಯತ್ನ ಮಾಡಿ ಉಂಡು ಒಂದು ಸಾಗರ್ ಮಗ್ಗುಲ ஒரு ಧನ್ಯವಾದ ಅರ್ಪಿಸುಡಿದೆ ಈ ಸಂದರ್ಭತ್ತು. ಪ್ರತಿಯೊರು ಟೀಮ್ ಕರಳು ಬಂತು ಶಾಂತಿಯುತ ತಿಂಜ ಕಳ್ಚಿತ್ತು ஒரு ತೊಂದರೆ ಕೊಡ್ಕತನಕ್ಕೆ ಐಂಕ್ ಸಪೋರ್ಟ್ ಮಾಡಿತ್ತು. ಈ ಕಾರ್ಯತ್ನ ಅವ್ರ ಕ್ರಿಕೆಟ್ ಅವ್ರ ಟೂರ್ನಮೆಂಟ್ನ ಫಸ್ಟ್ ಟೈಮ್ ಮಾಡಿ ಉಂಡು ಐಂಕ್ ನಂಗಡೆಲ್ಲ ಸಹಕಾರ ಕೊಡ್ತಿ ನಂಗ ಐಂಕ್ ಸಹಕಾರ ಕೊಡ್ತಿತ್ತು. ಕ್ರಿಕೆಟ್ ಪುತ್ತರಿ ಕಪ್ ಅನ್ನೋರು ಕ್ರಿಕೆಟ್ ಇದನ್ನ ಚಾಯ್ತ ನಡ್ತಿ ಕೊಡ್ಕಾನ ಅಂದು ನಾನು ಎಲ್ಲ ಟೀಮರ ಪರವಾಯ್ತು, ಈ ಕೆಂಬಟ್ಟಿ ಸಮುದ್ರ ಪಯತ್ವಾಯ್ತು, ಎಲ್ಲರೂ ನಾನು ಮನದುಂಬ ಕೊಟ್ಟಿವಿ.
ಕ್ಯಾಚ್ ಅಪ್ ಎಲ್ಲರೂ ಸಾಧ್ಯತೆ, ಕ್ಯಾಚ್ ಅಪ್ ಎಲ್ಲರೂ ಸಾಧ್ಯತೆ ಉಂಟು. ಪ್ರಶ್ನೆ ಕೊಡೋರಂತ ಯುವರಾಜ್ ಸರ್ ರೈಕ್ ಕೂಡಿ.
ಪನ್ನಂಗಾಲತಮ್ಮೆ ಯುವಕ ಸಂಘ ಮಗ್ಗುಲ ಇವರು ನಮ್ಮ ವತಿಯಿಂದ ಕೆಂಬಟ್ಟಿ ಕ್ರೀಡೋತ್ಸವ, ನಮ್ಮ ಕೆಂಬಟ್ಟಿ ಕೊಡಗಿನ ಜಿಲ್ಲಾ ಮಟ್ಟದಲ್ಲಿ ಕೆಂಬಟ್ಟಿ ಕ್ರೀಡೋತ್ಸವವನ್ನು ಇವತ್ತು ಡಿಸೆಂಬರ್ 18ರಿಂದ 22ರವರೆಗೆ ಅಮ್ಮತ್ತಿ JP school ಗ್ರೌಂಡಲ್ಲಿ ಹಮ್ಮಿಕೊಂಡಿದ್ದೀವಿ ನಾವು. ಈ ತಂಡದಲ್ಲಿ ಜಿಲ್ಲಾ ಮಟ್ಟದಿಂದ ಒಟ್ಟು 25ರಿಂದ 28 ತಂಡಗಳು ಭಾಗವಹಿಸಿದ್ದು, ಒಟ್ಟು 5 ದಿನಗಳ ಕಾಲ ಪಂದ್ಯಾವಳಿಗಳು ನಡೆಯಲಿದೆ. ಪುರುಷರಿಗೆ ಕ್ರಿಕೆಟ್ ಹಾಗೂ ಮಹಿಳೆಯರಿಗೆ ಹಗ್ಗಜಗ್ಗಾಟ ಮತ್ತು ಚಿಕ್ಕ ಪುಟ್ಟ ಮಕ್ಕಳಿಗೂ ಕೂಡ ವಿಶೇಷ ಸ್ಪರ್ಧೆಗಳನ್ನು ನಾವು ಏರ್ಪಡಿಸಿ ಇದೊಂದು ಕಾರ್ಯಕ್ರಮವನ್ನು ಇದೊಂದು ಯಶಸ್ವಿಯಾಗಿ ನಡೆಸಲು ಹಮ್ಮಿಕೊಂಡಿದ್ದೀವಿ ನಾವು. 5 ದಿನಗಳ ಕಾಲ ಕೂಡ ಎಲ್ಲ ಕ್ರೀಡಾಪಟುಗಳಿಗಾಗಲಿ ಬಂದಿರೋ ಜನರಿಗಾಗಲಿ ಊಟದ ವ್ಯವಸ್ಥೆ ಇರುತ್ತದೆ. ಹಾಗೂ 4 ಸ್ಥಾನಗಳಿಗೆ ಪ್ರಶಸ್ತಿ, ಟ್ರೋಫಿ ವಿತ್ ಕ್ಯಾಶ್ ಪ್ರೈಸ್ ಥರ ಏರ್ಪಾಡಿದೆ. ಹಾಗಾಗಿ ತಾವುಗಳು ನಮಗೆ ಸಹಕಾರವನ್ನು ಕೊಟ್ಟು ಇದೊಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲು ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.